ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಸ್ ಮುದ್ದಹನುಮೇಗೌಡರು ವೃತ್ತಿಯಲ್ಲಿ ವಕೀಲರು ಹಾಗೂ ತುಮಕೂರಿನ 16ನೇ ಲೋಕಸಭಾ ಸದಸ್ಯರು. ಇವರು ಕುಣಿಗಲ್ ಕ್ಷೇತ್ರದಿಂದ ಹಲವು ವರ್ಷಗಳ ಕಾಲ ವಿಧಾನಸಭೆ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ ಹಾಗೂ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ.
ಎದ್ದೇಳು ಭಾರತ ಜಾಗೋ ಭಾರತ ಭಾರತ ಜಯ ಜಯ ಹೋ, ಎದ್ದೇಳು ಭಾರತ ಜಾಗೋ ಭಾರತ ಭಾರತ ಜಯ ಜಯ ಹೋ. ರಾಜರಿಗಲ್ಲ ರಾಯರಿಗಲ್ಲ ಜನತೆಗೆ ಜಯ ಜಯ ಹೋ, ರಾಜರಿಗಲ್ಲ ರಾಯರಿಗಲ್ಲ ಜನತೆಗೆ ಜಯ ಜಯ ಹೋ.
ಮಾನ್ಯ ಸೋಮಣ್ಣವರೇ, ನಿಮಗೂ ಈ ಜಿಲ್ಲೆಗೆ ಏನ್ ಸಂಬಂಧ? ನೀವೇನ್ ಮಾಡಿದಿರಿ? ನೀವು 10 ವರ್ಷ ಮಂತ್ರಿ ಆಗಿದ್ರಿ, 15 ವರ್ಷ ಮಂತ್ರಿ ಆಗಿದ್ರಿ ಅಂತ ಹೇಳ್ತೀರಲ್ವಾ? ಆ ಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಈ ಜಿಲ್ಲೆ ಗುರುತಿಸೋ ರೀತಿಯಲ್ಲಿ ಯಾವ್ದಾದ್ರೂ ಒಂದೇ ಒಂದು ಕೆಲಸನ ಈ ಜಿಲ್ಲೆಗೆ ಮಾಡ್ಕೊಟ್ಟಿದ್ದೀರಾ? ಮತ್ತ್ಯಾಕೆ ನೀವು ಜಿಲ್ಲೆಗೆ ನೀವು ಲೋಕಸಭಾ ಸದಸ್ಯರಾಗಬೇಕು ಅಂತ ಜನಗಳ ಮುಂದೆ ಬಂದಿದ್ದೀರಿ?
ಜನಾಧಿಕಾರ ಮತ್ತೆ.
10 ಜನಕ್ಕೆ 9 ಜನ ಕೊಟ್ಟು ನಾನು ಒಬ್ಬನಿಗೆ ಕೊಡ್ಲಿಲ್ಲ ಸೀಟ. ನೀವು ಬಂದು ನನ್ನ ಮುಂದೆಲ್ಲ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತೀರಿ ಗೌಡ್ರು, ಅರ್ಥ ಆಯ್ತಾ? ನೀವು ಬಂದು ಇಲ್ಲಿ ನಿಂತ್ಕೊಳ್ರಿ. ನಾನು ಹೇಳಿದ್ರಿ ನೋಡಿ, ಇಲ್ಲಿ ಲಾಯರ್ ಇದಾರೆ, ಎಲ್ಲಿ ಪ್ರವೀಣ್ ಗೌಡ್ರು ಎಲ್ಲೋನು? ಪ್ರವೀಣ್ ಗೌಡ್ರ ಬನ್ರಿ ಇಲ್ಲಿ, ಇವ್ರು ಇದಾರೆ. ಇವರು ಎಲ್ಲಾ ಲಾಯರ್ಗಳು, ಇಡೀ ಜಿಲ್ಲೆಯ ಲಾಯರ್ಗಳ ಅಸೋಸಿಯೇಷನ್ ಲಾಯರ್ಗಳು ಕರೆದು ನನ್ನ ಭಾಷಣ ಮಾಡು ಅಂತ ಹೇಳಿದ್ರು ದೇವೇಗೌಡರ ಎಲೆಕ್ಷನ್ ಅಲ್ಲಿ. ಏನ್ ಮಾತಾಡ್ತೀರಿ ಕೇಳಿ ಇವ್ರನ್ನ. ಭಾವನಾತ್ಮ ಕೊಡಿ ಕೊಡಿ, ಅದನ್ನ ಹೇಳಿ ಜನಗಳಿಗೆ ಹೇಳಿ. ಕೈ ಮುಕ್ಕೊಂಡು ಕಣ್ಣಲ್ಲಿ ನೀರಾಕೋ ರೀತಿಯಲ್ಲಿ ಮಾತಾಡಿದೀನಿ. ಮಾಜಿ ಪ್ರಧಾನಮಂತ್ರಿಗಳು ನಿಂತವ್ರೆ ನನ್ನ ಪರವಾಗಿ ನನ್ನ ಸೀಟ್ನಲ್ಲಿ. ಅವ್ರು ಸೋತ್ರೆ ನಾವು ಅವಮಾನ ಆಗುತ್ತೆ ನಮ್ಗೆ. ಅವ್ರು ಯಾವ್ದೇ ಕಾರಣಕ್ಕೂ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಭಾಷಣ ಮಾಡಿದೀನಿ. ಇಡೀ ತುಮಕೂರಿನಲ್ಲಿ ಇರ್ತಕ್ಕಂಥ ಮಂಜುನಾಥ ಚೌಟ್ರಿ ಪ್ರಾಮಾಣಿಕವಾಗಿ ಕೆಲಸ. ಯಾವನವ್ರು ಹೇಳಿ ನನಗೆ, ನೀನ್ ನನಗೆ ಆ ಮಾಡಿ ಕೆಲಸ ಮಾಡ್ಕೊಟ್ಟಿದ್ದು ದುಡ್ಡು ಇಸ್ಕೊಳ್ಳಿಲ್ವಾ, ಇದ್ ಮಾಡ್ಲಿಲ್ವಾ ಅಂತ ಯಾವನವ್ರು ಹೇಳಿ ಜಿಲ್ಲೆನಲ್ಲಿ ನೋಡೋಣ. ಅಷ್ಟು ಪ್ರಾಮಾಣಿಕವಾಗಿ ಮಾಡಿದ್ರೆ ನಿಮಗೆ ನಾಚಿಕೆ ಆಗೋದಿಲ್ವಾ ಹಿಂಗಂತ ಹೇಳ್ಕೊಳಕ್ಕೆ? ನಿಮ್ಗೊಂದು ಅಧಿಕಾರ ಯಾವನಿಗೋ ಕೆಲ್ಸಕ್ಕೋಸ್ಕರ ನನ್ನಂತ ಯಾಕೆ ನೀವು ಬಲಿ ಹಾಕ್ತೀರಿ? ನನ್ನ ಮೇಲೆ ಒಂದ್ ಸಣ್ಣ ಆರೋಪ ಬಂದಾಗ ಧರ್ಮಸ್ಥಳದ ದೇವಸ್ಥಾನ ಮುಂದೆ ಹೋಗಿ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿರುವಂತ ಮನುಷ್ಯ ನಾನು. ಯಾವ ರಾಜಕಾರಣಿ ಇದುವರೆಗೂ ರಾಜಕೀಯ ಇತಿಹಾಸದಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮುಂದ್ಗಡೆ ನಿಂತ್ಕೊಂಡು ಪ್ರಮಾಣ ಮಾಡಿಲ್ಲ. ಅಲ್ಲಿ ದಂಡಿಸಿ ಅಲ್ಲಿ ಹೊರಟೋಗೋನು ಹಂಗೆ ಬಂದು ಇವನು ಎಲ್ಲ ಕಾರ್ಯಕ್ರಮಕ್ಕೂ ಬಂದ್ಬಿಡ್ತಾನೆ ಅಂತ ಹೇಳಿ ಅಷ್ಟು ದೂರವಷ್ಟು ಈ ಕ್ಷೇತ್ರದಲ್ಲಿ ಓಡಾಟ ಮಾಡಿದ್ವಿ. ಪ್ರತಿಯೊಂದು ಹಳ್ಳಿನಲ್ಲಿ ನೀನು ಯಾವ ಊರಿಗೆ ನೀನು ಯಾರು ಬರಬೇಡ್ರಪ್ಪ, ನಾನು ನನ್ನ ಡ್ರೈವರು ಈ ತಾಲೂಕಿನಲ್ಲಿ ಒಂದು ಹಳ್ಳಿ ಹೆಸರು ಹೇಳಿ ಆ ಊರಿಗೆ ನೇರವಾಗಿ ಹೋಗಿ ಇಳಿತೀನಿ. ಅಷ್ಟು ಓಡಾಟ ಮಾಡಿ ನಿಮ್ ಜೊತೆಲಿ ಅಷ್ಟು ಸಂಪರ್ಕ ಇಟ್ಕೊಂಡಿದ್ದೀನಿ. ಯಾರಾದ್ರೂ ಹೇಳಪ್ಪ, ನಾನು ಫೋನ್ ಮಾಡಿದ್ರೆ ನೀವು ಫೋನ್ ಎತ್ತಿಲ್ಲ, ಮಾತಾಡ್ಲಿಲ್ಲ ಅಥವಾ ವಾಪಸ್ಸೇ ಮಾಡ್ಲಿಲ್ಲ ಅಂತಿದ್ರೆ ಹೇಳಿ ನೋಡೋ, ನೀವು ನಾನು ಅಟೆಂಡ್ ಮಾಡಲಿಲ್ಲ ಸರಿಯಾಗಿ ಎಲ್ಲ ಮಾಡಿ ನಾನು ಕೈ ಮುಗಿದು ಕೇಳ್ಕೊತೀನಿ. ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ, ಮನೆ ಮನೆಗೆ ಹೋಗ್ಬೇಕು. ನಾವು ಕರೆದಿದ್ದು ಇವತ್ತು ಉದ್ದೇಶ ನನ್ನ ನಾಯಕರುಗಳ ಕೈಲಿ ನಿಮ್ಗೆ ಹೇಳಿಸ್ಬೇಕು.
ಮುದ್ದಹನುಮೇಗೌಡರು 5 ವರ್ಷ MP ಆಗಿದ್ದಾಗ ಇದೇ ವಿರೋಧ ಪಕ್ಷದಂತ ಮೋದಿ ಅವರು ಈ ಜಿಲ್ಲೆಯಿಂದ ಗೆದ್ದು ಕಳಿಸಿದಾಗ ಅವ್ರನ್ನ ವಿಶ್ವಸಂಸ್ಥೆ ಕಳಿಸಿದ್ರು, 70ನೇ ಶೃಂಗಸಭೆ ಕಳಿಸಿದ್ರು. ಅವ್ರಲ್ಲಿ ಇರ್ತಕ್ಕಂಥ ಅರ್ಹತೆ ನೋಡಿ. ಹಾಗೆ ಅವ್ರು ಇವತ್ತು ಇಡೀ ಜಿಲ್ಲೆಯಾದ್ಯಂತ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದಾರೆ. ಒಂದು ಪಾಸ್ಪೋರ್ಟ್ ಕೇಂದ್ರ ತುಮಕೂರಿಗೆ ತಂದವ್ರೆ, ಎರಡನೇದು ರೈಲ್ವೆ ಸಿರಾಕ್ ರೈಲ್ವೆ ಮಾರ್ಗ ತಂದವ್ರೆ, ಮೂರನೇದು ಇಸ್ರೋ ತಂದವ್ರೆ. ಇವತ್ತು 170 ಎಕರೆ HMT ಕಾರ್ಖಾನೆ ಮುಚ್ಚುವ ಸಂದರ್ಭದಲ್ಲಿ ಯಾವುದೋ ಒಂದು ಉದ್ಯಮಿ ಜಾಗನ ಒಡೆಯಕೊಂಡಿದ್ದ, ಆ ಜಾಗನ ಉಳಿಸ್ಬೇಕು, ಇಡೀ ವರ್ಲ್ಡ್ ತಿರುಗಿ ತುಮಕೂರಿಗೆ ನೋಡ್ಬೇಕು ಅನ್ನೋ ಉದ್ದೇಶದಿಂದ ಇಸ್ರೋ ತಂದವ್ರೆ. HAL ತರೋದಕ್ಕೆ ಅವ್ರ ಕೊಡುಗೆ ಅಪಾರ ಇದೆ.
ಪುಣ್ಯವತಿ ನನ್ನಡೆದ ಸೌಭಾಗ್ಯವತಿ.